ಬೇಗ ಹೊರಗೆ ಬಾರೆ.
ಅಲ್ಲ ರೀ, ಯಾಕ್ರಿ ಇದು ಇಷ್ಟೇಕೆ ಗಂಟಲು ಹರಿಯುವ ಹಾಗೆ ಕಿಳಿಸ್ಕೊತಿದ್ರಲ್ಲ, ಯಾಕೆ? ಏನಾಯ್? ಓಹೋಹೋ, ಇದೇನ್ರಿ ಇದು? ಎಲ್ಲಿಗೆ ಹೊರಟಿದೆ ನಿಮ್ ಸವಾರಿ?
ಕವಿತಾ, ವ್ಯಾಪಾರದಲ್ಲಿ ದೊಡ್ಡ ಲಾಭವಿದೆ. ಅದಕ್ಕೋಸ್ಕರವಾಗಿ ನಾನು ಅರ್ಜೆಂಟಾಗಿ ಹೈದರಾಬಾದ್ಗೆ ಹೋಗ್ತಾ ಇದ್ದೇನೆ. ನಾನು ಹೋಗಿ ಬರುವುದಕ್ಕೆ ಎಂಟು ಇಲ್ಲ ಹತ್ತು ದಿನ ಆಗಬಹುದು. ಅಲ್ಲಿವರೆಗೂ ಈ ನಿನ್ನ ಮನಸ್ಸಿಗೇನು ಬೇಸರ ಮಾಡಿಕೊಳ್ಬಾರ್ದು.
ಅಲ್ಲ ರೀ, ನಾನು ನಮ್ಮ ಮದುವೆ ಆದಾಗಿನಿಂದ ನೋಡ್ತಾನೆ ಇದ್ದೀನಿ. ಮದುವೆ ಆಗಿ ಇಂದು ವಾರ ಕೂಡ ಆಗಿಲ್ಲ. ಒಂದು ದಿವಸನಾದ್ರೂ ಒಂದು ದಿವಸನಾದ್ರೂ ನೀವು ಮನೆಯಲ್ಲಿದ್ದೀರಾ ಹೇಳಿ? ಯಾವಾಗ ನೋಡಿದ್ರು ಬರೀ ಬಿಸ್ನೆಸ್ ಬಿಸ್ನೆಸ್ ಅಂತ ಹೊರಗಡೆ ಹೊರಟೋಗ್ತೀರಾ. ಹೋಗಿ ಮಾಡಿಕೊಂಡು ಹೆಂಡತಿ ಮೇಲೆ ನಿಮಗೆ ಸ್ವಲ್ಪನೂ ಪ್ರೀತಿ ಅನ್ನೋದೇ ಇಲ್ಲ, ನನ್ನ ಮೇಲೆ ಕಾಳಜಿನೇ ಇಲ್ಲ ನಿಮಗೆ. ಅಲ್ಲ ರೀ, ನನಗೂ ಆಸೆ ಆಕಾಂಕ್ಷೆಗಳು ಇರುತ್ತವೆ ರೀ, ಸ್ವಲ್ಪ ವಿಚಾರ ಮಾಡಿ ನೋಡಿ. ನಾನು ನನ್ನ ಗಂಡನ ಜೊತೆ ಹಾಯಾಗಿ ಕೂತ್ಕೊಂಡು ಪ್ರೀತಿ ನಾಲ್ಕು ಮಾತಾಡಬೇಕು, ನನ್ನ ಗಂಡ ನನ್ನನ್ನು ಸಿನಿಮಾ ಕರ್ಕೊಂಡು ಹೋಗ್ಬೇಕು, ಪಾರ್ಕಿಗೆಲ್ಲ ಸುತ್ತಾಡಿಸ್ಕೊಂಡು ಬರಬೇಕು, ಹಾಗೆ ಹೀಗೆ ಅಂತ ಏನೇನೇನೇನೋ ಕನಸುಗಳಿರುತ್ತೆ. ಆದ್ರೆ ನೀವು ನೋಡಿದ್ರೆ ಒಂದು ದಿವಸನೂ ನನ್ನ ಜೊತೆ ಟೈಮ್ ಕಳೆದಿದ್ದು ನಾನು ನೋಡೇ ಇಲ್ಲ. ನೋಡಿ, ಇವತ್ತೇನೇ ಆಗ್ಲಿ ನೀವು ಊರಿಗೆ ಹೋಗೋ ಹಾಗಿಲ್ಲ, ಬೇಕಿದ್ರೆ ನಾಳೆ ಹೋಗಿ, ಇವತ್ತು ಬೇಡ.
ನೋಡು ಕವಿತಾ, ಮಾಡಿಕೊಂಡಿರುವ ಮಡದಿಯೊಂದಿಗೆ ನಾವು ಮನೆಯಲ್ಲೇ ಕಾಲ ಕಳೆಯುತ್ತಾ ಕಾಲಹರಣ ಮಾಡಿದರೆ ಈ ನಮ್ಮ ಸಂಸಾರ ಸುಗಮವಾಗಿ ಸಾಗಲಾರ್ದು. ನೋಡು, ಮೊದಲು ನಾವು ಹಣ ಗಳಿಸಬೇಕು. ಹಣ ಗಳಿಸಿದ ಮೇಲೆ ಹೆಂಡತಿ ಮಕ್ಕಳು ಎಲ್ಲರೂ ಸೇರಿಕೊಂಡು ಸುಖವಾಗಿ ಕಾಲ ಕಳೆಯಬಹುದು. ನೋಡು, ನಾನು ನಾಲ್ಕು ದಿನ ನಾಲ್ಕು ದಿನ ನಿನ್ನನ್ನು ಬಿಟ್ಟು ಹೋದರೆ ನಿನಗೆ ಅಷ್ಟೊಂದು ಬೇಸರವೇ?
ಬೇಸರ ಅಷ್ಟೇ ಅಲ್ಲ ರೀ.
ಕವಿತಾ ನೋಡು, ಈ ಮನೆಯಲ್ಲಿ ನಿನಗೇನು ಕಡಿಮೆ ಆಗಿದೆ? ಅರಮನೆಯಂಥ ಮನೆ, ಮುತ್ತಿನಂಥ ಮೈದುನ, ಹೆತ್ತ ತಾಯಿ ಅಂತಿರುವ ಆ ನನ್ನ ತಮ್ಮನ ಹೆಂಡತಿ ಇರುವಾಗ ಈ ನಿನ್ನ ಊಟ ಉಪಚಾರಕ್ಕಾಗಿ ಯಾವುದು ಕಡಿಮೆ ಆಗಿದೆ ಹೇಳು? ನೋಡು, ನಾನು ಎಲ್ಲಿಗೆ ಹೋದರೂ ಹತ್ತು ದಿನ ಅಷ್ಟೇ, ಮತ್ತೆ ಮನೆಗೆ ಮರಳಿ ಬಂದೇ ಬರ್ತೇನೆ. ಹೀಗಿರುವಾಗ ಟ್ರೆಜರಿಯ ಚಾವಿ ಕೂಡ ನಿನ್ನ ಕೈಯಲ್ಲಿ ಕೊಟ್ಟು ಹೋಗುತ್ತೇನೆ. ನಿನಗೇನಾದರೂ ಬೇಕಾದರೆ ತರಿಸ್ಕೊ. ಹೀಗಿರುವಾಗ ನನ್ನನ್ನು ಬಿಟ್ಟು ನಾಲ್ಕು ದಿನ ಇರುವುದಕ್ಕೆ ನಿನಗೆ ಅಷ್ಟೊಂದು ಬೇಸರವೇನಲ್ಲ?
ಅಯ್ಯೋ ಮಹೇಶ್, ಬೇಸರ ಅಷ್ಟೇ ಅಲ್ಲ, ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತೆ ರೀ.
ಯಾಕೆ ಕವಿತಾ, ನಾನೀಗ ಹೇಳಿದ ಮಾತಿನಿಂದ ನಿನ್ನ ಮನಸ್ಸಿಗೆ ನೋವಾಯ್ತಾ?
ಹೌದು ಮತ್ತೆ ನೋಡಿ, ಮಾನಸಿಕವಾಗಿ ಮರಮರ ಮರಗೋ ರೋಗಿಗೆ ಅರಮನೆಯಂಥ ಮನೆಯಲ್ಲಿ ಹುಲ್ಲಿನ ಹಾಸಿಗೆಯ ಮೇಲೆ ಮಲಗಿಸಿದ್ರೆ ಏನು ಪ್ರಯೋಜನ ಹೇಳಿ? ಆ ರೋಗಿಗೆ ರೋಗಕ್ಕೆ ತಕ್ಕ ಹಾಗೆ ಔಷಧಿ ನೀಡಿದ್ರೆ ಎಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ಅವರ ಮನಸ್ಸಿಗೆ ನೆಮ್ಮದಿ ಆಗಬಹುದು. ಅದನ್ನು ಬಿಟ್ಟು ಹಾಗೆ ಬಿಟ್ಬಿಟ್ರೆ ಆ ರೋಗಿ ರೋಗ ವಾಸಿ ಆಗುತ್ತಾ ಹೇಳಿ ನೋಡೋಣ.
ಅಂದ್ರೆ ನೀನು ಹೇಳುವ ಮಾತಿನ ಅರ್ಥ ಅಂದ್ರೆ
ಅಂದ್ರೆ ನೋಡಿ, ನನಗೆ ಈ ಮನೆಯಲ್ಲಿ ಉಣ್ಣಲಿಕ್ಕೆ ತಿನ್ನಲಿಕ್ಕೆ ಯಾವುದಕ್ಕೂ ಏನೂ ಕೊರತೆ ಇಲ್ಲ. ಆದ್ರೆ ನೀವು ಮಾತ್ರ ಸದಾ ನನ್ನ ಜೊತೆ ಇರ್ಬೇಕೆಂಬುದೇ ನನ್ನ ಆಸೆ ರೀ. ನನ್ನನ್ನು ಬಿಟ್ಟು ಹೋಗ್ಬೇಡಿ ನೀವು.
ಕವಿತಾ ನೋಡು, ಇವತ್ತಿನ ದಿನ ಹಾಗೆಲ್ಲ ಮಾತನಾಡಬೇಡ. ನಾನು ಅರ್ಜೆಂಟಾಗಿ ಹೈದರಾಬಾದ್ಗೆ ಹೋಗ್ಲೇಬೇಕು ಅಂದ್ರೆ ಹೋಗ್ಲೇಬೇಕು. ಯಾಕೆ ಗೊತ್ತಾ? ಈ ದಿನ ಹತ್ತು ಲಕ್ಷ ರೂಪಾಯಿ ಲಾಭವಿದೆ, ಅದಕ್ಕೋಸ್ಕರವಾಗಿ ನಾನು ಹೋಗ್ಲೇಬೇಕು.
ಏನ್ರಿ ಇದು ಹೆಚ್ಚಿಗೆ ಲಾಭವಾಗಿದೆ ಅಂತ ಹೇಳ್ತಿರಲ್ಲ, ಇಷ್ಟು ಇಷ್ಟೆಲ್ಲ ನೀವು ಒಬ್ಬರೇ ದುಡಿಬೇಕಾ? ನಿಮ್ಮ ತಮ್ಮ ನೋಡಿದ್ರೆ ಅವನ ಹೆಂಡತಿ ಜೊತೆ ಆರಾಮಾಗಿ ಹಾಯಾಗಿ ಕುಳಿತುಕೊಂತಿದ್ದಾನೆ. ನಾಳೆ ಏನಾದ್ರೂ ಹೆಚ್ಚಿಗೆ ಲಾಭವಾಗಿದೆ, ನಮ್ಮ ಅಣ್ಣನೇ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾನೆ ಅಂತ ನಿಮಗೆ ಏನಾದ್ರೂ ಹೆಚ್ಚಿಗೆ ಲಾಭ ಕೊಡ್ತಾನೇನೋ ಆ ನಿಮ್ಮ ತಮ್ಮ? ಸೂಜಿಗೆ ಹತ್ತಿದ ಮಣ್ಣು ಸಹಿತ ಬಿಡೋದಿಲ್ಲ ನಿಮ್ಮ ತಮ್ಮ. ಮೊದಲು ನೀವು ತಲೆಯಲ್ಲಿ ಇಟ್ಟುಕೊಳ್ಳಿ ಇದನ್ನ. ಹ, ಅವಳ ತಮ್ಮನ ಹೆಂಡತಿ ನೋಡಿದ್ರೆ ಅವಳೊಬ್ಬಳು ಬಡ ಭಿಕಾರಿ.
ನೋಡು ಕವಿತಾ, ನೋಡು ಕವಿತಾ, ದಯವಿಟ್ಟು ನನ್ನ ತಮ್ಮನ ಬಗ್ಗೆ ಹಾಗೆಲ್ಲ ಮಾತನಾಡಬೇಡ. ಅವನು ದೇವರಂಥ ಮನುಷ್ಯ. ನೋಡು, ಅವನು ಕೂಡ ನನ್ನಂತೆ ದುಡಿಯುತ್ತಾನೆ. ನೀನು ನೀನು ತವರು ಮನೆಯಿಂದ ಹಣ ತೆಗೆದುಕೊಂಡು ಬಂದಿದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಆ ನಿನ್ನ ತಂದೆ ತಾಯಿಗಳು ಕೊಟ್ಟ ಹಣದಲ್ಲಿ ನಾವು ಪುನೀತರಾಗುವುದಿಲ್ಲ. ನೋಡು, ಆ ನನ್ನ ತಮ್ಮನ ಹೆಂಡತಿಯ ಬಗ್ಗೆ ಕೀಳಾಗಿ ಮಾತನಾಡಬಾರ್ದು ಅಂತ ನಿನಗೆ ನಾನು ತಿಳಿಸಿ ಹೇಳ್ತಾ ಇದ್ದೇನೆ. ನಾನು ಹೋಗಿ ಬರಲ್ಲ?
ಸರಿ ಆಯ್ತು, ಹಾಗಿದ್ರೆ ಬೇಗ ಬಂದ್ಬಿಡಿ ನೀವು.
ನಾಲ್ಕು ದಿನ ಅಷ್ಟೇ ಕಣೆ, ಬೇಗ ಬಂದ್ಬಿಡ್ತೇನೆ, ಆಯ್ತಾ?
ನಿಮಗ ಅಷ್ಟೇ ನಾಲ್ಕು ದಿನ, ಆದ್ರೆ ನನಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೆ ಅರ್ಥನೇ ಆಗ್ತಾ ಇಲ್ಲ ರೀ. ಹಾಗೆ ಹೋಗ್ತೀರೋ? ಬರೀ ನನ್ನನ್ನು ನಗಿಸಿ ಅಷ್ಟೇ ಹೇಳಿ ಹೋಗ್ತೀರಾ ಮತ್ತೆ?
ಅಂದ್ರೆ ನಾನೀಗ ನಿನ್ನನ್ನು ಕುಣಿಸಿ ಹೋಗ್ಬೇಕಾ? ಹಾಗಿದ್ರೆ ಸುರಿಸು ಈ ನಿನ್ನ ಸುಮಧುರವಾದ ಕಂಠದಿಂದ ಒಂದು ಸುಂದರವಾದ ಗೀತೆಯನ್ನು.
ನೋಡಿ ನೋಡಿ, ಆಯ್ತು ಸರಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು ನೀನೇ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಯುಗಗಳು ಕಳೆದು ಉರುಳಿದರೂನು, ಯುಗಗಳು ಕಳೆದು ಉರುಳಿದರೂನು, ನೀನೇ ನನ್ನ ಜೀವದ ಜ್ಯೋತಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ,
ಹೌದಾ?
ನೀನೇ ನನ್ನ ಜೀವದ ಜ್ಯೋತಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ನಗುತ್ತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ನಗುತ್ತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ, ಪ್ರೀತಿಸುವ ಭಯವೇಕೆ?
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯೆ ನಿನ್ನ ಕೈ ಬಿಡಲಾರೆ.
ಲಾ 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 ಲಾ
ಹಾ ಕವಿತಾ, ನಾನಿನ್ನು ಹೋಗಿ ಬರಲೆ? ಹಾಗಾದ್ರೆ ಸುಟ್ಕೇಸ್ ತೆಗೆದುಕೊಂಡು ಬಾ ಹೋಗು.
ರೀ, ಬೇಗ ಬಂದ್ಬಿಡ್ಬೇಕು,
ಆಯ್ತು, ಆದಷ್ಟು ಬೇಗ ಬಂದ್ಬಿಡ್ತೀನಿ, ಆಯ್ತಾ? ಹೋಗಿ ಬರ್ಲಾ?
ಬೇಗ ಬಂದ್ಬಿಡ್ಬೇಕು. ಹಾ, ಆಮೇಲೆ ಹೋದ ತಕ್ಷಣ ಫೋನ್ ಮಾಡಿ ನನಗೆ. ಬಾಯ್. ಅಲ್ಲ, ಈ ದರಿದ್ರ ಪ್ರೇಮ ಇಷ್ಟೊತ್ತಾದ್ರೂ ಇನ್ನೂ ಮನೆಗೆ ಬಂದಿಲ್ವಲ್ಲ, ಎಲ್ಲಿ ಹಾಳಾಗಿ ಹೋಗಿರ್ಬೇಕು?
ಅಕ್ಕ, ಜಳಕ ಮಾಡ್ದೇನಕ್ಕ?
ಹಾ, ಮಾಡದೆ ಝಳಕಾನ. ಏನೇ ಎಷ್ಟೊತ್ತಿನವರೆಗೂ ಎಲ್ಲಿಗೆ ಹೋಗಿದ್ದೆ? ದೇವರ ಗುಡಿಗೆ ಹೋಗ್ತೀನಿ ಅಂತ ನೆನಪ ಮಾಡ್ಕೊಂಡು ಎಲ್ಲಿ ಹಾಳಾಗಿ ಹೋಗಿದ್ದೆ ದರಿದ್ರದವಳೆ? ಇಲ್ಲಿ ಮನೆ ಕೆಲಸ ಯಾರು ನಿಮ್ಮ ಅಜ್ಜಿ ಬಂದು ಮಾಡ್ತಾಳೇನೆ? ನೋಡೆ, ನಾನೇನು ಈ ಮನೆ ಕೆಲಸ ಮಾಡೋದಕ್ಕೆ ಬಂದಿಲ್ಲ, ನಿನ್ನ ಹಾಗೆ ಬಡ ಭಿಕಾರಿ ಅಲ್ಲ ನಾನು. ಏನೋ ದೇವರಿಗೆ ಹೋಗ್ತೀನಂತ ಹೇಳಿ ಯಾವ ನನ್ನ ನೋಡೋದಕ್ಕೆ ಹೋಗಿದ್ದೀಯೇ? ಹೇಳೆ ಹಾಳಾದವಳೆ, ಹೇಳು ಹೇಳು.
ಅಯ್ಯೋ ಶಿವ ಶಿವ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ ಅಕ್ಕ? ನಾನು ಮಾನವಂತರ ಮನೆತನದ ಹೆಣ್ಣು. ದಯವಿಟ್ಟು ದಯವಿಟ್ಟು ಹೀಗೆಲ್ಲ ಮಾತಾಡ್ಬೇಡಿ. ನಿಮ್ ಕಾಲ್ ಹಿಡಿದು ಬೇಡ್ಕೊಳ್ತೀನಿ ಅಕ್ಕ, ನಿಮ್ ಕಾಲ್ ಹಿಡ್ದು.
ಏಯ್ ಮುಚ್ಚೆ ಬಾಯಿನ. ಮಾನವಂತರ ಮಗಳಂತೆ ಮಾನವಂತರ ಮಗಳು. ಸಾಕ್ ಸುಮ್ಮನಿದ್ರೆ ಕಂಡಿದ್ದೀನಿ. ಮುಚ್ಕೊಂಡು ಮನೆಯೊಳಗೆಲ್ಲ ಕಸ ಗುಡ್ಸು ಹೋಗೆ ಹೋಗೆ. ನನಗೆ ಪಾಠ ಹೇಳಲಿಕ್ಕೆ ಬರ್ತಾಳೆ ಬಡ ಭಿಕಾರಿ. ಏನೇ ನನ್ನನ್ನೇ ಗುರು ಕೊಟ್ಕೊಂಡು ನೋಡ್ತೀಯಾ? ಇದೇ ರೀತಿ ಏನಾದರೂ ಕೆಟ್ಟ ಕಣ್ಣಿಂದ ನೋಡಿದ್ರೆ ಕಣ್ಣು ಕಿತ್ತಿ ಗುಲಾಬ್ ಜಾಮೂನ್ ಮಾಡ್ಬಿಡ್ತೀನಿ, ಡ್ರೈ ಗುಲಾಬ್ ಜಾಮೂನ್. ಹುಷಾರ್.
ಅತ್ತಿಗೆ, ನಿಮ್ಮ ಬುದ್ಧಿಗೆ ಏನಾಗಿದೆ? ನಿಮ್ ಬರ್ಬರ್ತಾ ನಿಮ್ಮ ಬುದ್ಧಿ ಮಂಕಾಗುತ್ತಾ ಹೋಗುತ್ತಿದೆ. ನಾನು ನೋಡ್ತಾನೆ ಇದ್ದೀನಿ, ನಿಮ್ಮಲ್ಲಿ ಅಹಂಕಾರವೇ ತುಂಬಿಕೊಂಡಿದೆ. ನಿಮಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇದೆಯಾ? ಅವಳಿಗೆ ಬಾಯಿಗೆ ಬಂದಂತೆ ಬೈದು ನೂಕುತ್ತಿರುವಿರಲ್ಲ, ಎಷ್ಟು ಸಕ್ಕು ನಿಮಗೆ!
ಮುಚ್ಚ ಬಾಯಿನ. ಏನಂದೆ? ಏನು ಬಾಯಿಗೆ ಬಂದ ಹಾಗೆ ಮಾತಾಡ್ತಿದೀಯಲ್ಲ, ಪರಿಣಾಮ ನೆಟ್ಟಿಗಿರೋದಿಲ್ಲ. ನೀನು ಮಾತಾಡಿದ್ದನ್ನೆಲ್ಲ ಮಾತಾಡಿಸ್ಕೋದಕ್ಕೆ ನಾನೇನು ಬಡ ಬಿಖಾರಿ ಅಲ್ಲ, ಬಡತನದಿಂದ ಬಂದಿಲ್ಲ, ಶ್ರೀಮಂತ ಮನೆತನದಿಂದ ಬಂದಿದ್ದೀನಿ. ನೋಡು, ನನ್ನ ಗಂಡ ಮನೆಯಲ್ಲಿಲ್ಲ ಅಂತ ನೀವಿಬ್ರು ಏನಾದ್ರೂ ನನ್ನ ಮೇಲೆ ಅಧಿಕಾರ ಚಲಾಯಿಸ್ಲಿಕ್ಕೆ ಬಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ, ಹುಷಾರ್.
ಅಧಿಕಾರ ನಡೆಸುವರು ನಾವಲ್ಲ ಅತ್ತಿಗೆ, ನೀನು. ಮಾತು ಮಾಡಿಕೊಂಡ ಗಂಡನಿಗೆ ಮಾತು ಮಾತಿಗೂ ಹಣ ತಂದಿದ್ದೇನೆ, ಬಂಗಾರ ತಂದಿದ್ದೇನೆ ಅಂತ ಹೇಳಿ ನನ್ನ ಅಣ್ಣನ ಜೀವ ಹಿಂಡುತ್ತೀಯಲ್ಲ. ಜಗತ್ತಿನಲ್ಲಿ ಯಾರು ಹಣ ಬಂಗಾರ ತಂದೇ ಇಲ್ಲ, ನೀನೇ ತಂದಿದ್ದೀಯಾ? ಅದಕ್ಕೆ ನನ್ನ ಅಣ್ಣನಿಗೆ ಎಷ್ಟೋ ಹೇಳಿದೆ, ವರದಕ್ಷಿಣೆ ತಂದ ಹೆಣ್ಣನ್ನು ಮದುವೆ ಆಗೋದು ಬೇಡ ಅಂತ. ನನ್ನ ಮಾತು ಕೇಳದೆ ಹೋಗಿ ನಿನ್ನನ್ನು ಗಂಟು ಹಾಕಿಕೊಂಡು ಬಂದ ನನ್ನ ಅಣ್ಣ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ಹೌದಪ್ಪ ಹೌದು. ಈಗಾದ್ರೂ ಏನಾಗಿದೆ? ನಿನಗಷ್ಟೊಂದು ಹೊಟ್ಟೆ ಉರಿತಿದ್ರೆ ನನ್ನ ತಾಳಿನ ಹರಿದು ನಿಮ್ಮಣ್ಣನಿಗೆ ಇನ್ನೊಂದು ಮದುವೆನಾದ್ರೂ ಮಾಡು.
ಅತ್ತಿಗೆ, ಏನು ಮಾತನಾಡುತ್ತಿರುವೆ ನೀನು? ಮದುವೆ ಎಂಬುದು ಮಕ್ಕಳ ಆಟವಲ್ಲ. ಮಾನವನ ಜೀವನದಲ್ಲಿ ಅದೊಂದು ಹೊಸ ಅಧ್ಯಾಯ. ಅದನ್ನು ಅರಿತುಕೊಳ್ಳದೆ ಮನಸ್ಸಿಗೆ ಬಂದಂತೆ ಮಾತನಾಡುತ್ತಿರುವೆಯಲ್ಲ. ನನ್ನ ಅಣ್ಣನಿಲ್ಲದೆ ನಿನ್ನೊಂದಿಗೆ ಮಾತನಾಡಲು ನನಗೆ ಇಷ್ಟವಿಲ್ಲ. ನನ್ನ ಅಣ್ಣ ಬರಲಿ, ಅವನೊಂದಿಗೆ ಮಾತನಾಡುತ್ತೇನೆ.
ಹಾ ಆಯ್ತಾಯ್ತು, ಮಾತಾಡು ಮಾತಾಡು, ಬರಲಿ. ನಿಮ್ಮಿಬ್ಬರನ್ನ ಏನ್ ಮಾಡ್ಬೇಕು ನಾನು ಅದನ್ನೇ ಮಾಡಿಬಿಡ್ತೀನಿ.
ರೀ, ಯಾಕ್ರಿ ಅವಳಿಗೆ ಬೈಯಕ್ ಹೋದ್ರಿ? ಈಗ ಕೋಪ ಮಾಡ್ಕೊಂಡು ಹೋದ್ಲು ಅವಳು. ನೀವು ಇಲ್ಲಿ ಇರ್ಬೇಕಾದ್ರೆ ಏನಾದ್ರೂ ತೊಂದರೆ ಮಾಡ್ತಾಳೆ ಅಂತ ಭಯವಾಗ್ತಾ ಇದೆ, ಹೆದರಿಕೆ ಆಗ್ತಾ ಇದೆ ರೀ.
ಪ್ರೇಮ, ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವಳು ಸಿರಿತನದ ಸೊಕ್ಕಿನಲ್ಲಿ ಮೆರೆಯುತ್ತಿದ್ದಾಳೆ. ನಾ ಇಂದು ನಾನು ನನ್ನ ಅಣ್ಣನ ಮುಖ ನೋಡಿ ಸುಮ್ಮನೆ ಇರಬೇಕಾಗಿದೆ.
ಸುಮ್ಮನೆ ಇರ್ಬೇಕು ರೀ, ಸುಮ್ಮನೆ ಇರ್ಬೇಕು. ನಮ್ಗೆ ಎಷ್ಟೇ ನೋವಾದ್ರೂ ಕೂಡ ಸಹಿಸ್ಕೊಂಡಿರ್ಬೇಕು. ಯಾಕಂದ್ರೆ ಪ್ರತಿನಿತ್ಯ ಈ ರೀತಿ ರಾದಂತ ಆದ್ರೆ ಜೀವನ ಸಾಗಿಸೋದು ಹೇಗೆ ಹೇಳಿ?
ಪ್ರೇಮ, ನೀನು ಈ ಈ ಮನೆಗೆ ನನಗೆ ಹೆಂಡತಿಯಾಗಿ ಬರಲಿಲ್ಲ, ಬದಲಾಗಿ ಈ ಮನೆಗೆ ದೇವತೆಯಾಗಿ ಬಂದಿರುವೆ.
ರೀ, ನೀವು ಗುರಿ ಮುಟ್ಟೋವರೆಗೂ ನನ್ನ ಬದುಕಿನ ಬಂಡಿಯಲ್ಲಿ ಎಷ್ಟೇ ಭಾರ ಬಿದ್ರು, ಎಷ್ಟೇ ಕಷ್ಟ ಆದ್ರೂ ಕೂಡ ನಾನು ನಿಮ್ ಜೊತೆ ಜೀವನ ಸಾಗಿಸ್ತೇನೆ ರೀ, ಜೀವನ ಸಾಗಿಸ್ತೇನೆ.
ಸರಿ ಸರಿ, ನಿಮ್ಮ ಹುಡುಗಾಟ ಸಾಕು, ನಡೀರಿ ಊಟ ಮಾಡಿವ್ರಂತೆ.
ನಿನ್ನ ಮುಖ ನೋಡುತ್ತಾ ನಿಂತರೆ ಹಸಿವೇ ಹೋಗಿ ಬಿಡುತ್ತದೆ ಕಣೆ. ಮನದಲ್ಲಿ ಏನೇನೋ ಆಸೆಗಳು ಮೂಡಿ ಬರುತ್ತವೆ.
ಓಹೋ, ನಿಮ್ಮ ಮನದಲ್ಲಿ ಏನೇನ್ ಆಸೆ ಮೂಡ್ ಬರ್ತಾ ಇದೆ?
ನಿನ್ನ ಸುಂದರವಾದ ಕಂಠದಿಂದ ಹಾಡು ಕೇಳಬೇಕು, ನಿನ್ನ ಜೊತೆ ನಕ್ಕು ನಲಿಯಬೇಕೆಂಬ ಆಸೆ.
ಹ್ಮ್ ಹ್ಮ್
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ತೇರಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇ ಕಾಣೆ ಹೂವಾಯಿತೀಗ.
ಕತ್ತಲೆಯಲ್ಲೂ ಮುಟ್ಟಲು ಮುಖದಿಂದ ಹೂವು ಬಾಡುತ್ತಿರಲು, ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿತು.
ಹೌದಾ? ಕಾಣೆ ನುಡಿಗಳು ವೀಣ ಸ್ವರಗಳು, ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಹೌದಾ? ಲಾ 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 ಲಾ.
ಹಾ ಪ್ರೇಮ, ನನಗೆ ಸ್ವಲ್ಪ ಕೆಲಸವಿದೆ, ನಾನು ಹೋಗಿ ಬರ್ತೇನೆ.
ಹಾ ಹ್ಮ್ ಆಯ್ತು ಸ್ವಾಮಿ, ಬೇಗ ಬಂದ್ಬಿಡಿ. ಬಾಯ್ ಬಾಯ್.
ಗೆಳತಿ.